ಎಲ್ರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಇವತ್ತು ಕೂಡ ಬೆಳಗ್ಗೆ ಬೇಗ ಎದ್ದು ಸ್ನಾ ಯೋಗ, ಸ್ನಾನ, ಪೂಜೆ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಭಗವದ್ಗೀತೆನ ಓದಿ ಅಡುಗೆ ಮನೆಗೆ ಬಂದೆ. ಮತ್ತೆ ಒಂದು ಸ್ವಲ್ಪ ನೀರನ್ನ ಕುಡಿದು ಸ್ವಲ್ಪ ಹೊತ್ತು ಕೂತ್ಕೊಂಡು ಏನು ಮಾಡೋಣ ಅಂತ ಪ್ಲ್ಯಾನೇನು ಮಾಡಿರಲಿಲ್ಲ ನಿನ್ನೆ ರಾತ್ರಿ. ನಿನ್ನೆ ರಾತ್ರಿನೂ ಕೂಡ ಮಲಗಿದ್ದು ಲೇಟ್ ಆಯಿತು. ಆಮೇಲೆ ನೋಡಿದರೆ ವಾಟರ್ ಮೆಲನ್ ಇತ್ತು, ಅದನ್ನು ಕಟ್ ಮಾಡಿ ಸ್ವಲ್ಪ ಬೀಟ್ರೂಟು, ಹಸಿ ಶುಂಠಿ ಹಾಕಿ ಸ್ಮೂತಿ ಮಾಡ್ಕೊಳ್ಳೋಣ ಅಂತೇಳಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ನಾನಿವತ್ತು ಸ್ಮೂತಿ ಮಾಡ್ಕೊತಾ ಇದ್ದೀನಿ. ಅದು ಕೂಡ ವಾಟರ್ ಮೆಲನ್ ಮತ್ತು ಬೀಟ್ರೂಟು, ಹಸಿ ಶುಂಠಿನ ಹಾಕಿ ಸ್ಮೂತಿ ಮಾಡ್ಕೊತಾ ಇರೋದು. ಇದಂತೂ ತುಂಬ ಟೇಸ್ಟಿಯಾಗಿರುತ್ತೆ, ಜೊತೆಗೆ ಹೆಲ್ತಿ ಕೂಡ. ಇದು ವೆಯ್ಟ್ ಲಾಸ್ ಮಾಡ್ತಿರೋರು ಒಂದು ಸಲ ಟ್ರೈ ಮಾಡಿ, ತುಂಬ ತುಂಬ ಇಷ್ಟ ಆಗುತ್ತೆ ನಿಮಗೆ. ಯಾಕೆ ಅಂದರೆ ಇದನ್ನು ಸ್ಟಾರ್ಟ್ ಮಾಡಿದ ಮೇಲೆ ನನ್ನ ಸ್ಕಿನ್ ತುಂಬ ಚೆನ್ನಾಗಿ ಗ್ಲೋ ಆಗ್ತಾಯಿದೆ. ಅದಕ್ಕೋಸ್ಕರ ನಾನು ವಾರದಲ್ಲಿ ಎರಡು ಟೈಮ್ ಆದರೂ ಈ ಒಂದು ಸ್ಮೂತಿನ ತಗೊತೀನಿ. ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸಿ ಜಾರ್ಗೆ ಹಾಕಿ ಇದನ್ನು ರುಬ್ಕೊಂಡು ಶೋಧಿಸೋ ಅಂಥ ಅವಶ್ಯಕತೆ ಇಲ್ಲ. ನಾನು ಶೋಧಿಸೋದಿಲ್ಲ ಅಷ್ಟಾಗಿ ಜ್ಯೂಸ್ಗಳನ್ನು. ಅದಕ್ಕೋಸ್ಕರನೇ ಇವು ನಾನು ಈ ಮಿಕ್ಸಿ ತೊಗೊಂಡಿದ್ದೀನಿ, ಯಾಕೆಂದರೆ ಜ್ಯೂಸೆಲ್ಲ ಮಾಡಿದಾಗ ಶೋಧಿಸ್ಬಾರ್ದು ಅಂತ. ನೋಡಿ, ಭಾಳ ಚೆನ್ನಾಗಿ ಬ್ಲೆಂಡ್ ಆಗಿತ್ತು, ತುಂಬ ಚೆನ್ನಾಗಿತ್ತು ಟೇಸ್ಟ್ ಕೂಡ. ಅದ್ರ ಜೊತೆಗೆ ನಾನು ಸ್ವಲ್ಪ ನಿಂಬೆಹಣ್ಣಿನ ರಸನ ಹಾಕ್ಕೊಂಡೆ. ಆಮೇಲೆ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಸಬ್ಜಾ ಸೀಡ್ಸ್ನ ನೆನೆ ನೆನೆ ಹಾಕಿ ಇಟ್ಟಿದ್ದೆ, ಅದನ್ನು ಒಂದು ಸ್ಪೂನ್ ಆಗುವಷ್ಟು ಬಳಸ್ಕೊತೀನಿ ಈಗ. ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ, ಜ್ಯೂಸ್ ಥರ ನೀರು ನೀರಾಗಿಲ್ಲ, ಈ ಸ್ಮೂತಿ ಥರನೇ ಗಟ್ಟಿಯಾಗಿದೆ. ಅಂದರೆ ತಾಡಾಗಿರುತ್ತೆ ಹೊಟ್ಟೆಗೆ. ಹನ್ನೆರಡುವರೆಗೆ ಊಟ ಮಾಡೋದು ನಾನು, ಹಂಗಾಗಿ ಸ್ವಲ್ಪ ಆರಾಮ ಅನಿಸುತ್ತೆ. ಇದನ್ನು ಇದನ್ನು ತಗೊಂಡು ನಾನು ಇರೋ ಬರೋ ಕೆಲಸನೆಲ್ಲ ಆರಾಮಾಗಿ ಮಾಡ್ಕೊತೀನಿ. ತುಂಬ ತುಂಬ ಟೇಸ್ಟಿಯಾಗಿತ್ತು, ಟ್ರೈ ಮಾಡಿ ಒಂದು ಸಲ. ಅದಾದಮೇಲೆ ಮಧ್ಯಾಹ್ನ ಲಂಚ್ಗೆ ನಾನಿಲ್ಲಿ ಇಡ್ಲಿ ಮಾಡ್ಕೊಂಡಿದ್ದೀನಿ. ಇಡ್ಲಿಗೆ ಯಾವುದೇ ರೀತಿ ಉದ್ದಿನ ಬೇಳೆನ ಬಳಸಿಲ್ಲ ನಾನು, ಕೇವಲ ಹತ್ತೇ ಹತ್ತು ನಿಮಿಷದಲ್ಲಿ ಆಗುವಂಥ ಇಡ್ಲಿ ಇದು. ಆಲ್ರೆಡಿ ನಾನು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಒಂದು ಸಲ ಚೆಕ್ಔಟ್ ಮಾಡಿ. ಜೊತೆಗೆ ನಾನು ಹೋಟೆಲ್ ಶೈಲಿಯ ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ಅದೇ ಟೊಮೆಟೊ ಎಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡ್ತಾರಲ್ವ, ಆ ಥರ ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನದ ಲಂಚ್ಗೆ ನಾನು ಇವತ್ತು ಎರಡು ಇಡ್ಲಿ ಸ್ವಲ್ಪ ಸಾಂಬಾರನ್ನ ತೊಗೊತಾ ಇದ್ದೀನಿ. ಇವತ್ತಿನ ಊಟ ಇಷ್ಟೇ ಇದು, ಮಧ್ಯಾಹ್ನ ಲಂಚ್ ಇಷ್ಟೇ ಮಾಡ್ಕೊತಾ ಇರೋದು. ಇದಾಗಿತ್ತು ನನ್ನ ಲಂಚ್. ಈ ಸಾಂಬಾರು ರೆಸಿಪಿನೂ ನಾನು ಆಲ್ರೆಡಿ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಒಂದು ಸಲ ಚೆಕ್ಔಟ್ ಮಾಡಿ. ಅದಾದಮೇಲೆ ರಾತ್ರಿ ಊಟಕ್ಕೆ ನಾನಿಲ್ಲಿ ಕ್ಯಾರೆಟು ಮತ್ತು ಕುಂಬಳಕಾಯಿ ಸೂಪ್ನ ಮಾಡ್ಕೊತಾ ಇದ್ದೀನಿ. ಈ ಕುಂಬಳಕಾಯಿ ಎಲ್ಲ ಇಷ್ಟೊಂದು ಬಳಸ್ತೀರಾ ಅಂತ ಕೇಳ್ತಾರೆ ನನಗೆ ತುಂಬ ಜನ. ಹೌದು, ಭಾಳ ಒಳ್ಳೆಯದು ಕುಂಬಳಕಾಯಿ. ಯಾರ್ಯಾರೆಲ್ಲ ವೆಯ್ಟ್ ಲಾಸ್ ಮಾಡ್ತಾಯಿದ್ದೀರಾ ಖಂಡಿತ ಈ ಥರ ತರಕಾರಿಗಳನ್ನೆಲ್ಲ ಬಳಕೆ ಮಾಡಿ, ಭಾಳ ಒಳ್ಳೇದಿವೆಲ್ಲ. ನಾನಿಲ್ಲಿ ಸ್ವಲ್ಪ ಒಂದು ಅರ್ಧ ಚಮಚ ಆಗುವಷ್ಟು ತುಪ್ಪನ ಹಾಕ್ಕೊತಾ ಇದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆದ ತಕ್ಷಣ ಬೆಳ್ಳುಳ್ಳಿ, ಈರುಳ್ಳಿ ಈರುಳ್ಳಿ ಎಲ್ಲ ಹಸಿ ಸ್ಮೆಲ್ ಹೋದ ತಕ್ಷಣ ನಾನು ಕಟ್ ಮಾಡಿ ಇಟ್ಕೊಂಡಿರೋವಂಥ ಕ್ಯಾರೆಟು ಮತ್ತು ಕುಂಬಳಕಾಯಿನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಈ ಹೋಳೆಲ್ಲ ಏನಿದೆ, ಈ ಕುಂಬಳಕಾಯಿ ಕ್ಯಾರೆಟೆಲ್ಲ ಏನಿದೆ ಇದನ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊತೀನಿ.
ಸ್ವಲ್ಪ ಫ್ರೈ ಮಾಡಿಕೊಂಡು ಅದಾದಮೇಲೆ ತರಕಾರಿ ಎಲ್ಲ ಮುಳುಗುವಷ್ಟು ನೀರನ್ನ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ತರಕಾರಿ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗೋ ತನಕ ಬೇಯಿಸ್ಕೊತೀನಿ. ತರಕಾರಿ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಂಗೆ ಬೆಂದಿತ್ತು. ತಣ್ಣಗೆ ಮಾಡಿಕೊಂಡು ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಈಗ ಬೆಂದಂಥ ತರಕಾರಿ ಏನಿತ್ತು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊತೀನಿ ಇದನ್ನು. ಇದಕ್ಕೆ ಬೇರೆ ಇನ್ನೇನು ಹಾಕಲ್ಲ ಇವಾಗ ಸದ್ಯಕ್ಕೆ. ಈಗ ಇದನ್ನು ಮಿಕ್ಸಿ ಮಾಡ್ಕೋಬೇಕಷ್ಟೇ ಚೆನ್ನಾಗಿ ನುಣ್ಣಗೆ. ಯಾಕೆಂದರೆ ನಾವು ಇದರಲ್ಲಿ ಸಿಪ್ಪೆ ಏನೂ ತೆಗ್ದಿಲ್ಲ, ಹಂಗೆ ಹಾಕಿದ್ದೀನಿ ಕುಂಬಳಕಾಯಲ್ಲೆಲ್ಲ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆಯದು ಕೂಡ ಆರೋಗ್ಯಕ್ಕೆ ಅಂತ. ಈಗ ಚೆನ್ನಾಗಿ ರುಬ್ಬಿದ್ದಾಯಿತು. ಈ ಸೂಪ್ನ ನಾನು ಇದೇ ಒಂದು ಮಣ್ಣಿನ ಪಾತ್ರೆ ಏನಿತ್ತು ಇದು ನಾನು ಸೂಪ್ ಮಾಡ್ಕೊಳ್ಳೋಕ್ಕೆ ಅಂತಲೇ ಇಟ್ಟಿದ್ದೀನಿ ಈ ಪಾತ್ರೆನ. ಇದಕ್ಕೆ ಸೇರಿಸ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಅದಾದಮೇಲೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ಪೆಪ್ಪರ್ ಕಾರ್ನ ನೀವು ಫ್ರೆಶ್ಶಾಗಿ ಕ್ರಷ್ ಮಾಡಿ ಹಾಕ್ಕೊಳ್ಳಿ, ಭಾಳ ಚೆನ್ನಾಗಿರುತ್ತೆ ಟೇಸ್ಟ್ ಸೂಪ್ಗೆ ಅಂತ. ಹಂಗಾಗಿ ಈಗಲೂ ಕೂಡ ಅದೇ ರೀತಿ ಪೆಪ್ಪರ್ನ ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ. ಅದಾದಮೇಲೆ ಸ್ವಲ್ಪ ಬಿಸಿ ಮಾಡ್ಕೊತೀನಿ. ಸೂಪು ಯಾವಾಗಲೂ ಬಿಸಿಯಾಗಿರಬೇಕು, ಹಂಗಾಗಿ ಬಿಸಿ ಮಾಡಿಕೊಂಡು ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಭಾಳ ಟೇಸ್ಟಿಯಾಗಿ ಬಂದಿತ್ತು. ನನಗಂತೂ ವೆಯ್ಟ್ ಲಾಸ್ ಮಾಡೋದಕ್ಕೆ ಭಾಳ ಹೆಲ್ಪ್ ಆಗಿದೆ ಈ ಸೂಪಿಂದ. ತುಂಬ ಚೆನ್ನಾಗಿತ್ತು. ಸೂಪೆಲ್ಲ ಕುಡಿದು ಆರಾಮಾಗಿ ಸ್ವಲ್ಪ ಹೊತ್ತು ಕ್ಲೌಡ್ ಕಿಚನ್ ಕೆಲಸ ಎಲ್ಲ ಮುಗಿಸಿ ನೋಡಿ ಇವತ್ತು ನಾನು ದಿನನಿತ್ಯ ಹತ್ತು ಸಾವಿರ ಸ್ಟೆಪ್ನ ನಡೀತಾ ಇದ್ದೆ. ಆದರೆ ಇವತ್ತು ಸ್ವಲ್ಪ ಜಾಸ್ತಿ ಆಗೋಯಿತು. ಯಾಕೆಂದರೆ ಕ್ಲೌಡ್ ಕಿಚನಲ್ಲಿ ಭಾಳ ಆರ್ಡ್ರಿತ್ತು, ಸ್ವಲ್ಪ ಓಡಾಟ ಅಂಗಡಿಗೆಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಆಯಿತು.
ಪರವಾಗಿಲ್ಲ, ಒಂದೊಂದು ಸಲ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you so much. ಮತ್ತೆ ಸಿಗ್ತೀನಿ. ನಮಸ್ಕಾರ.